Hello friends, welcome to KANAMADI IAS and KAS YouTube channel. ನೋಡಿ, ನಾನು ಮೊನ್ನೆ KSRTC ಒಂದು ಎಂಪ್ಲಾಯಿಗಳ ಸ್ಟ್ರೈಕ್ ಕುರಿತು ಒಂದು ವಿಡಿಯೋನ ಮಾಡಿದ್ದೆ. ಅದಕ್ಕೆ ಸಾಮಾನ್ಯ ಜನರಾದಂಥ ನೀವೆಲ್ಲ ತುಂಬ ಚೆನ್ನಾಗಿ ಸ್ಪಂದಿಸಿದ್ದೀರಾ, ನಿಮ್ಮ ಒಂದು ಒಪಿನಿಯನ್ಗಳನ್ನು ಶೇರ್ ಮಾಡಿದ್ದೀರಿ. ಅದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೀನಿ. ಇವತ್ತು ನಮ್ಮ ಸೊಸೈಟಿ ಒಳಗೆ, ನಮ್ಮ ರಾಜ್ಯದೊಳಗೆ, ನಮ್ಮ ದೇಶದೊಳಗೆ ಆಗ್ತಾ ಇರುವಂಥ ವಿಷಯಗಳ ಬಗ್ಗೆ ಜನಸಾಮಾನ್ಯರಿಗೆ ಅವೇರ್ನೆಸ್ ಇರಲೇಬೇಕು. ಎದಕ್ಕಂದರೆ at the end of the day ನೀವು ತಾನೇ ನಮ್ಮ ನಾಯಕರು ಯಾರಾಗಬೇಕು, ನಮ್ಮ ಲೀಡರ್ಸ್ ಯಾರಾಗಬೇಕು ಅಂತ ಡಿಸೈಡ್ ಮಾಡೋದು. ಲೀಡರ್ಸ್ಗಳು ಏನೇನು ಮಾಡ್ತಿದ್ದಾರೆ ಆ್ಯಂಡ್ ಯಾವ ಒಂದು ರಾಜಕೀಯ ಪಕ್ಷಗಳು ಎಷ್ಟು ಕೆಲಸ ಮಾಡ್ತಿದ್ದಾವೆ ನಿಮಗೆಲ್ಲ ಗೊತ್ತಾಗಲೇಬೇಕು. ಆ್ಯಂಡ್ ಸಾಮಾನ್ಯ ಜನರ ಮೇಲೆ ಏನೇನೆಲ್ಲ ದಬ್ಬಾಳಿಕೆಗಳಾಗ್ತಿದ್ದಾವೆ ಇದ್ರ ಬಗ್ಗೆ ಕೂಡ ನೀವು ತಿಳ್ಕೊಳ್ಬೇಕು. ನೋಡಿ, ಮೊನ್ನೆ ಏನಾಗಿತ್ತು, KSRTC ಈ ಒಂದು ಸಾರಿಗೆ ನಿಗಮ ಅಂತ ಏನಿದೆಯೋ ಟೋಟಲ್ ಎಂಪ್ಲಾಯ್ಗಳು ಎಷ್ಟಿದ್ದಾರೆ, ಕರ್ನಾಟಕದೊಳಗೆ ಇರುವಂಥ ಟೋಟಲ್ ಎಂಪ್ಲಾಯ್ಗಳು 1.15 ಲಕ್ಷ ಎಂಪ್ಲಾಯ್ಗಳು ಇದ್ದಾರೆ. ಈ ಎಂಪ್ಲಾಯಿಗಳ ಒಂದು ಡಿಮ್ಯಾಂಡ್ ಏನು ಅಂದರೆ, ಒಂದನೇದು ಸರ್ಕಾರ ಇವರ ಸ್ಯಾಲ್ರಿನ ಇನ್ಕ್ರೀಸ್ ಮಾಡ್ತೀನಿ ಅಂತ ಹೇಳಿತ್ತು, ಅದನ್ನು ಇನ್ಕ್ರಿಮೆಂಟ್ ಮಾಡಿಲ್ಲ ಅಂತ ಇವ್ರದ್ದೊಂದು ಡಿಮ್ಯಾಂಡ್ ಇದೆ. ಎರಡನೇದು 38 ಮಂತ್ಸ್, 38 ತಿಂಗಳಿಂದ ಎರಿಯರ್ಸ್ ಉಳಿದಿದ್ದಾವೆ ಸ್ಯಾಲ್ರಿ, ಅದನ್ನು ಕೊಟ್ಟಿಲ್ಲ ಅಂತ ಇನ್ನೊಂದು ಇವರ ಡಿಮ್ಯಾಂಡ್ ಇದೆ. ಸೊ ಈ ಒಂದು ಡಿಮ್ಯಾಂಡ್ಸ್ಗಳನ್ನು ತಗೊಂಡು 2024ರ ಡಿಸೆಂಬರ್ನಲ್ಲೂ ಕೂಡ ಈ ಸಾರಿಗೆ ಇಲಾಖೆ ಎಂಪ್ಲಾಯಿಗಳು ಸ್ಟ್ರೈಕ್ ಹೋದಾಗ ಅವತ್ತು CM Siddaramaiah ಅವರು ಇವರಿಗೆ ಪ್ರಾಮಿಸ್ ಮಾಡಿದ್ದಾರೆ, ಕರ್ನಾಟಕ CM 718 ಕೋಟಿ ಏನು ಅರಿಯರ್ ಉಳಿದಿದ್ದಾವೆ ಅದನ್ನು ನಿಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಡಿಸೆಂಬರ್ ಹೋಯ್ತು, ಜನವರಿ ಹೋಯ್ತು, ಈಗ ಆಲ್ರೆಡಿ ಆಗಸ್ಟ್ ಬಂದಿದೆ, ಇಲ್ಲಿವರೆಗೂ ಅವ್ರ ಸ್ಯಾಲ್ರಿನ ಕೊಟ್ಟಿಲ್ಲ. ಅದು ಯಾರಿಗಾದರೂ ಕೂಡ ಡಿಸಪಾಯಿಂಟ್ ಆಗುತ್ತೆ. ಅವ್ರದ್ದು ಅವ್ರದ್ದೇ ಆದಂಥ ಕೆಲಸ ಇರ್ತವೆ ಆ್ಯಂಡ್ ಏನೋ ಅವರು ಏನಾದರೂ ಪ್ಲ್ಯಾನ್ ಇರ್ತವೆ, ಅಥವಾ ಜೀವನ ನಡೆಸಲಿಕ್ಕೂ ಕೂಡ ದುಡ್ಡು ಬೇಕು ತಾನೆ. ಸೊ ಅವರು ಈಗ ಸ್ಯಾಲ್ರಿನ ಕೇಳ್ತಿದ್ದಾರೆ. ಆಗಸ್ಟ್ 5ನೇ ತಾರೀಕು ಈ ಎಲ್ಲ ಸಾರಿಗೆ ನಿಗಮದ ಎಂಪ್ಲಾಯಿಗಳು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದರು. ಕರ್ನಾಟಕ ಸರ್ಕಾರ ಮಾಡಬೇಡ ಅಂತ ಹೇಳಿದೆ. ಅದ್ರ ಜೊತೆಗೆ ಹೈಕೋರ್ಟಿಂದ ಕೂಡ ನೋಟಿಸ್ ಕಳಿಸಿದೆ, ಯಾರು ಕೂಡ ಸ್ಟ್ರೈಕ್ ಮಾಡಬಾರ್ದು ಅಂತ. ಯಾವಾಗ ಈ ಎಂಪ್ಲಾಯಿಗಳು ಹೈಕೋರ್ಟ್ ಕಳಿಸಿರುವಂಥ ನೋಟಿಸ್ಗೂ ತಲೆಬಾಗ್ದೇನೆ ಯಾವಾಗ ಸ್ಟ್ರೈಕ್ ಮಾಡ್ತಾಯಿದ್ರು, ಆ ಸಂದರ್ಭದೊಳಗೆ ಹೈಕೋರ್ಟಿಂದ ಇನ್ನೊಂದು ನೋಟಿಸ್ ಬಂದಿದೆ. ಯಾರ್ಯಾರು ಎಂಪ್ಲಾಯಿಗಳು ಪಬ್ಲಿಕ್ಕಿಗೆ ತೊಂದರೆ ಆಗುವ ಹಾಗೆ ಸ್ಟ್ರೈಕ್ ಮಾಡ್ತಿದ್ದಾರೆ, ಕೆಲಸ ಮಾಡೋದು ಬಿಟ್ಟು ಸ್ಟ್ರೈಕ್ ಮಾಡ್ತಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಯಾವಾಗ ಅರೆಸ್ಟ್ ಮಾಡಬೇಕು ಅಂತ ಬಂದು ಆವಾಗ ಬಹಳಷ್ಟು ಜನ ಎಂಪ್ಲಾಯಿಗಳು ಹೋಗಿ ಇವನ್ ಕೆಲಸಕ್ಕೂ ಕೂಡ ಜಾಯ್ನ್ ಆಗಿದ್ದಾರೆ. ಇವತ್ತು ಆಗಸ್ಟ್ 9ನೇ ತಾರೀಕು ಮತ್ತೆ ಸರ್ಕಾರದ ಒಂದು ಮೀಟಿಂಗ್ ಇತ್ತು. ಈ ಮೀಟಿಂಗ್ನಲ್ಲಿ 33,000 ನೌಕರರಿಗೆ ನೋಟಿಸ್ ಜಾರಿ ಮಾಡಿದೆ ಸರ್ಕಾರ. ನೀವು ಒಂದನೇದು ನಾವು ಹೇಳಿದ್ವಿ ಕೇಳಿಲ್ಲ, ಹೈಕೋರ್ಟ್ ಹೇಳಿದ್ರಿ ಕೇಳಿಲ್ಲ, ಆಮೇಲೆ ಅರೆಸ್ಟ್ ಮಾಡ್ತೀವಿ ಅನ್ನೋಣ ಕೆಲವೊಂದಿಷ್ಟು ಜನ ಬಂದು ಡ್ಯೂಟಿಗೆ ಜಾಯ್ನ್ ಆಗಿದ್ದೀರಾ, ಉಳ್ಕಿದವ್ರು ಎಲ್ಲಿ ಹೋಗಿದ್ರಿ, ನಿಮಗೆ ನೋಟಿಸ್ ಕೊಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಸರ್ಕಾರ ಈ ಒಂದು ಎಂಪ್ಲಾಯಿಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ. ನ್ಯಾಯ ಕೇಳಕ್ಕೆ ಅಂತ ನಾವು ಕೋರ್ಟ್ಗೆ ಹೋದರೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಸರ್ಕಾರ ಈ ಥರ ಈ ಎಂಪ್ಲಾಯಿಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಹಂಗಂದರೆ ಸ್ಯಾಲ್ರಿ ಕೊಡಲಿಲ್ಲ ಅಂದರೂ ಸುಮ್ಮನೆ ದುಡಿಬೇಕಾ? ಇವರ ಒಂದು ವಾದ ಏನು ಅಂದರೆ, ಶಕ್ತಿ ಯೋಜನೆ ಮಾಡೇವಿ, ಮಹಿಳೆಯರಿಗೆ ಉಚಿತ ಬಸ್ ಕೊಟ್ಟೇವಿ, ಅದನ್ನು ಮಾಡೇವಿ, ಇದನ್ನು ಮಾಡೇವಿ ಅಂತ ಕರ್ನಾಟಕದೊಳಗೆ, ಭಾರತದೊಳಗೆ, ವಿಶ್ವದಾದ್ಯಂತ ತಾವು ಕ್ರೆಡಿಟ್ ತಗೋತಿದ್ದಾರೆ. ಆದರೆ ಶಕ್ತಿ ಯೋಜನೆ ಮಾಡಲಿಕ್ಕೆ ಸರ್ಕಾರ ಅಥವಾ ಈ ಮಿನಿಸ್ಟ್ರುಗಳಾಗಿರ್ಬೋದು ಆ್ಯಂಡ್ ಸರ್ಕಾರ ಆಗಿರ್ಬೋದು ಏನು ಕೆಲಸ ಮಾಡಿದೆ? ಅದೇ ಡ್ರೈವರ್, ಕಿನ್ನರ್, ಅದೇ ಎಂಪ್ಲಾಯಿಗಳು ತಾನೇ ಇವರ ಶಕ್ತಿ ಯೋಜನೆ ಯಶಸ್ವಿ ಆಗಲಿಕ್ಕೆ ಕಾರಣ ಆಗಿದ್ದು. ರೀಸೆಂಟ್ಲಿ ಒಂದು ದೊಡ್ಡ ಸೆಲೆಬ್ರೇಷನ್ ಫಂಕ್ಷನ್ ಕೂಡ ಮಾಡಿದರು. ಈ ಶಕ್ತಿ ಯೋಜನೆ ಅಡಿಯಲ್ಲಿ 5 ಕೋಟಿ ಮಹಿಳೆಯರು ಇಲ್ಲಿವರೆಗೂ ಟ್ರಾವೆಲ್ ಮಾಡಿದ್ದಾರೆ ಅಂತ. ಹಾಗೆ ಒಂದು ದೊಡ್ಡ ಫಂಕ್ಷನ್ ಮಾಡಿ ಅಷ್ಟೆಲ್ಲ ಜನ ಒಂದು ಪ್ಲೇಸ್ನಿಂದ ಇನ್ನೊಂದು ಪ್ಲೇಸಿಗೆ ಹೋಗಲಿಕ್ಕೆ ಮೂಲ ಕಾರಣನೇ ನಮ್ಮ ಸಾರಿಗೆ ಇಲಾಖೆಯ ಅಧಿಕಾರಿಗಳು, ಎಂಪ್ಲಾಯಿಗಳು ಅಂಥೇಳಿ ಅವ್ರಿಗೂ ಕೂಡ ಸನ್ಮಾನ ಮಾಡೋಕೆ ತಾನೆ. ಸನ್ಮಾನ ಮಾಡೋದು ಬಿಡ್ರಿ, ಅವರಿಗೆ ಕೊಡಬೇಕಾಗಿದ್ದ ಸ್ಯಾಲ್ರಿನ ಕೊಡ್ತಾ ಇಲ್ಲ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಗೈಸ್? ಅವರು ಹಗಲು ರಾತ್ರಿ ಕಷ್ಟಪಟ್ಟು ದುಡ್ದಿರುವಂಥ ಸ್ಯಾಲ್ರಿನ ಕೊಡ್ದೇನೆ ಇವತ್ತು ಮಹಿಳೆಯರಿಗೆ ಉಚಿತ ಯೋಜನೆಯನ್ನು ಕೊಟ್ಟಿದ್ದಾರೆ. ಉಚಿತ ಯೋಜನೆ ಕೊಡುವುದರ ಮೂಲಕ ಇವನ್ ಸಾರಿಗೆಯ ನೌಕರರ ಮೇಲೆ ಪ್ರೆಷರ್ ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಅವರು ಬಸ್ ಒಳಗೆ ನಿಂದಿರ್ಲಕ್ಕ, ಟಿಕೆಟ್ ಕೊಡ್ಲಕ್ಕ, ಬಸ್ ಒಳಗೆ ಕರೆಕ್ಟಾಗಿ ಕೂತ್ ಡ್ರೈವ್ ಮಾಡೋಕೆ ಅವ್ರಿಗೆ ಸೀಟ್ ಇಲ್ಲದೆ ಇರುವ ಹಾಗೆ, ಅವ್ರಿಗೆ ಸ್ಥಳ ಇಲ್ಲದೆ ಇರುವ ಹಾಗೆ ಇವತ್ತು ಜನ ಹಾಗೆ ಮಾಡ್ತಿದ್ದಾರೆ. ಇಷ್ಟೆಲ್ಲ ಕ್ರೆಡಿಟ್ ತಗೊಳ್ತಾ ಇರುವಂಥ ಸರ್ಕಾರ ಇವತ್ತು ಈ ಎಂಪ್ಲಾಯಿಗಳಿಗೆ ನೋಟಿಸ್ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ? ಈ ಥರ ಸ್ಟೂಡೆಂಟ್ಸ್ ಏನಾದರೂ ಸರ್ಕಾರದ ವಿರುದ್ಧ ಸ್ಟ್ರೈಕ್ ಮಾಡಿದರೆ ಸ್ಟೂಡೆಂಟ್ನ ದಬ್ಬಾಣಿಕೆ ಮಾಡಲಿಕ್ಕೆ ಅವ್ರ ಮೇಲೂ ಕೇಸ್ ಹಾಕ್ತಾರೆ. ಸಾರಿಗೆ ಎಂಪ್ಲಾಯಿಗಳು ಏನಾದರೂ ಮಾಡಿದರೆ ಅವ್ರ ಮೇಲೂ ಕೂಡ ಈ ಥರ ಒಂದು ವಾರೆಂಟ್, ಅರೆಸ್ಟ್ ವಾರೆಂಟು ಅಥವಾ ಈ ಒಂದು ನೋಟಿಸನ್ನು ಜಾರಿಗೆ ಮಾಡ್ತಾರೆ. ಹೀಗೆ ಮಾಡ್ಕೋತ ಹೋದರೆ ಹೆಂಗೆ? ಓಕೆ, ಸೊ ಸಾಮಾನ್ಯ ಜನರ ಒಂದು ಅಳಲನ್ನು ಕೇಳೋರು ಯಾರು? ಇವತ್ತು ವಿದ್ಯಾರ್ಥಿಗಳಿಗೆ ಕಾಲ್ಫಾರ್ಮ್ ಇಲ್ಲ ಅಂತ ಕಾಂಪಿಟೇಟಿವ್ ಎಕ್ಸಾಮ್ ವಿದ್ಯಾರ್ಥಿಗಳು ಕೂಡ ಸ್ಟ್ರೈಕ್ ಮಾಡೋಕ್ಕೆ ಹೋದರೆ ಅವ್ರ ಮೇಲೂ ಕೇಸ್ ಹಾಕ್ತಾರೆ. ಈ ಥರ ಮಾಡ್ತಾ ಇರುವಂಥ ಸರ್ಕಾರ ಈ ನೀತಿ ಸರಿಯಾಗಿದೆಯಾ? ನೀವೆಲ್ಲರೂ ಕೂಡ ವಾಯ್ಸ್ ರೇಸ್ ಮಾಡಲೇಬೇಕು. ನಿಮಗೇನು ಅನಿಸುತ್ತೆ ಗೈಸ್? ನಿಮ್ಮ ಅನಿಸಿಕೆನ ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಪ್ರಕಾರ ಈ ಥರ ನೋಟಿಸ್ ಕಳಿಸಿ ಯಾರು ಧ್ವನಿಯನ್ನು ಏರಿಸ್ತಿರ್ತಾರೆ ಅಥವಾ ಯಾರು ಸರ್ಕಾರದ ವಿರುದ್ಧ ಅನ್ಯಾಯಗಳನ್ನು ಹೇಳ್ತಿರ್ತಾರೆ ಅವ್ರಿಗೆ ನೋಟಿಸ್ ಕೊಟ್ಟು ಅದನ್ನು ದಬ್ಬಾಳಿಕೆ ಮಾಡೋದು, ಅದು ವಿದ್ಯಾರ್ಥಿಗಳಿಗೆ ಆಗಲಿ, ಸಾರಿಗೆ ನೌಕರರಿಗೆ ಆಗಲಿ, ಬೇರೆ ಯಾರಿಗೆ ಈ ಥರ ಮಾಡಿದರೂ ಕೂಡ ತಪ್ಪು ಅಂತ ನನ್ನ ಪ್ರಕಾರ ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಗೈಸ್? ಸಾರಿಗೆ ನೌಕರರಿಗೆ ಜಸ್ಟಿಸ್ ಸಿಗಲೇಬೇಕು ಆ್ಯಂಡ್ ಅವರ ಸ್ಯಾಲ್ರಿ ಏನು ಪೆಂಡಿಂಗ್ ಉಳಿದಿದೆಯೋ ಅದನ್ನು ಕೊಡಲೇಬೇಕು. ಉಚಿತ ಬಿಟ್ಟಿ ಕೊಡುಗೆಗಳನ್ನು ಯಾರಿಗೆ ಬೇಕಾಗಿದ್ದಾವೆ, ಆದರೆ ಯಾರು ದುಡ್ದಿದಾರೋ ಅವ್ರ ಸ್ಯಾಲ್ರಿ ಕೊಡೋದು ತುಂಬಾ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. Thank you so much for watching the video. Bye, take care.